ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೊಂದು ನದಿ ಪಕ್ಕ ಇದೆ ಸ್ನೇಹಿತರೆ. ಕಾವೇರಿ ಕಪಿಲೆ ನದಿ ಇದೆಯಲ್ಲ, ನದಿ ಪಕ್ಕನೇ ಇದೆ. ಇದು ಬಂದು ಟಿ ನರಸೀಪುರದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಬೆಂಗಳೂರಿಂದ ಬಂದರೆ ಒಂದು ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ ಬಂದರೆ ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ಬಂದು ಹೈವೇಯಿಂದ ಒಂದು ಕಿಲೋಮೀಟ್ರು ಜಲ್ಲಿ ರೋಡು ಸ್ನೇಹಿತರೆ. ಒಳೆ ನದಿ ಗಂಟ್ಲು ರೋಡಿದೆ, ರೋಡ್ಗೆ ಉದ್ದ ಇದೆ ಜಮೀನು. ಇದು ಬಂದು ಹದಿನಾರು ಕುಂಟೆ ಇದೆ ಸ್ನೇಹಿತರೆ. ಸ್ವಂತ ಸ್ವಯಾರ್ಜಿತ ತಗೊಂಡ್ರದು ಹದಿನಾರು ಕುಂಟೆ ಇದೆ ಸ್ನೇಹಿತರೆ. ಇವರು ಒಂದು ಕುಂಟೆಗೆ ಒಂದು ಲಕ್ಷದ ಹದಿನೈದು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗಸಬಲ್ ಆಗುತ್ತೆ ಸ್ನೇಹಿತರೆ. ಚಿಕ್ಕದಾಗಿ ಫಾರಮ್ ಹೌಸ್ ಮಾಡ್ಕೊಂಡು ನದಿ ಪಕ್ಕದಲ್ಲಿ ನದಿಗೆ ಮೋಟ್ರ್ ಇಟ್ಕೋಬೋದು. ನದಿ ಪಕ್ಕದಲ್ಲೇ ಇದೆ. ನೀವು ಎಷ್ಟೇ ಎರಡು ಸಾವಿರ ಎರಡು ಲಕ್ಷ ಕ್ಯೂಸಸ್ ನೀರು ಬಿಟ್ಟರು ಕೂಡ ನೀರು ಹತ್ತಲ್ಲ ಸ್ನೇಹಿತರೆ. ಅಷ್ಟೊಂದು ಹತ್ತಿರದ ಎತ್ತರದಲ್ಲಿದೆ. ನಿಮ್ಗೆ ಇದು ಬಂದು ಒಳ್ಳೆ ಉದ್ದಕ್ಕೆ ಚೆನ್ನಾಗಿದೆ ನೋಡಿ. ರೋಡೆಲ್ಲ ನೋಡಿ, ರೋಡೆಲ್ಲ ಚೆನ್ನಾಗಿ ಕಾಣುತ್ತೆ. ಕೊನೆಗಂಟು ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ ಇಲ್ಲಿ ನದಿ ನೋಡಿ ಕಾಣ್ತಾ ನದಿಗೆ ಹೋಯ್ತಾ ಇದೆ. ನದಿಗೆ ನದಿಗಂಟು ಇದೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. Nine eight double four two four two nine four zero. ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.